ಎಲ್ಲ ಧ್ಯಾನ ಮಿತ್ರರಿಗೆ ಆತ್ಮಪೂರ್ವಕ ನಮಸ್ಕಾರ. ಇವತ್ತು ಧ್ಯಾನ 365 293ನೇ ಸೆಷನ್. ಗುರುಗಳಾದ ಬ್ರಹ್ಮಶ್ರೀ ಪಿತಾಮಹ ಪತ್ರೀಜಿ ಅವರಿಗೆ ಆತ್ಮಪೂರ್ವಕ ನಮಸ್ಕಾರ. ಧ್ಯಾನ ಅನ್ನೋದು ಪ್ರತಿ ದಿವಸ ಮಾಡಬೇಕನ್ನ ಒಂದು ಪ್ರಕ್ರಿಯೆ. ಸ್ವಲ್ಪ ದಿವಸ ಮಾತ್ರ ಮಾಡಿ ಬಿಟ್ಟರೆ ಅದು ರಿಸಲ್ಟ್ಸ್ ನಮಗೆ ಬರಲ್ಲ. ಒಂದು ಸ್ಪೋರ್ಟ್ಸ್ ಆಕ್ಟಿವಿಟಿ ಆಗಲಿ, ಒಂದು ಮ್ಯೂಸಿಕ್ ಆಕ್ಟಿವಿಟಿ ಆಗಲಿ, ಎಷ್ಟೋ ವರ್ಷ ಪ್ರಾಕ್ಟೀಸ್ ಮಾಡಿದ ಮೇಲೆ ಆ ಒಂದು ಪರಿಪೂರ್ಣತೆ ಅನ್ನೋದು ನಮಗೆ ಸಿಗುತ್ತೆ. ಆ ಥರ ಧ್ಯಾನ ಅನ್ನೋದು ಪ್ರತಿ ಒಂದು ವಿಷಯ ನಾವು ಮಾಡೋಕ್ಕೆ ಮುಂಚೆ ನಾವು ಮಾಡ್ತಾ ಬರಬೇಕು. ಆವಾಗ ಪ್ರತಿ ವಿಷಯದಲ್ಲಿನೂ ಪರಿಪೂರ್ಣತೆ ಬರುತ್ತೆ. ನಮ್ಮ ಮನಸ್ಸು ನಮ್ಮ ಕೈಯಲ್ಲಿರುತ್ತೆ. ಥಾಟ್ಸ್ ಅಂತಾರೆ, ಅಂದರೆ ಆಲೋಚನೆಗಳು. ಇದು ಎಲ್ಲಿಂದ ಶುರುವಾಗುತ್ತೆ ಅನ್ನೋದು ನಾವು ನೋಡಬೇಕು. ಚಿಕ್ಕ ವಯಸ್ಸಿಂದ ಎಷ್ಟೋ ವಿಷಯಗಳು ನಮ್ಮ ಲೈಫಲ್ಲಿ ಆಗಿದೆ, ಬಟ್ ಕೆಲವೊಂದು ವಿಷಯಗಳು ಮಾತ್ರ ನಮ್ಮ ಒಳಗೆ ಸ್ಟ್ರಾಂಗ್ ಆಗಿ ಸ್ಟೋರ್ ಆಗಿದೆ. ಅದಕ್ಕೆ ಮೂಲ ಕಾರಣ ಎರಡು. ಒಂದು ರಿಪಿಟೇಷನ್ ಆಫ್ ಎಕ್ಸ್ಪೀರಿಯನ್ಸಸ್, ಎರಡನೇದು ಹೈಟ್ನಿಂಗ್ ಆಫ್ ಎಮೋಷನ್ಸ್. ಅಂದರೆ ಯಾವುದೇ ಒಂದು ವಿಷಯ ಆದಮೇಲೆ ನಾವು ಮತ್ತೆ ಕುತ್ಕೊಂಡು ಅದು ರಿವೈಸ್ ಮಾಡಿ ಇವತ್ತು ಏನೇನಾಯಿತು ಅಂತ ನೀವು ರಿವಿಷನ್ ಮಾಡಿದರೆ ಆವಾಗ ಬ್ರೈನು ಅದನ್ನು ಸ್ಟೋರ್ ಮಾಡ್ತಾ ಇದೆ. ಇಲ್ಲಾಂದರೆ ಒಂದು ವಿಷಯ ಲೈಫಲ್ಲಿ ಆಗುತ್ತೆ, ಅದು ನಾವು ಪ್ರತಿಯೊಬ್ಬರಿಗೆ ಹೇಳ್ತಾ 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 ಬಂದಿದ್ರೆ ಅದು ಮೆಮರಿ ಆಗುತ್ತೆ. ಯಾವುದೋ ಒಂದು ನಾವು ರಿವಿಸಿಟ್ ಮಾಡ್ತೀವೋ, ಯಾವ ಒಂದು ವಿಷಯ ನಾವು ಮತ್ತೆ ಮತ್ತೆ ಬೇರೆಯೊಬ್ಬರಿಗೆ ಹೇಳ್ತೀವೋ ಅದು ಸ್ಟ್ರಾಂಗ್ ಮೆಮರಿಯಾಗಿ ನಮ್ಮ ಮೈಂಡೊಳಗೆ ಕುತ್ಕೊಳ್ಳುತ್ತದೆ. ಎರಡನೇದು ಹೈಟನ್ಡ್ ಎಮೋಷನ್ಸ್. ಯಾರಾದ್ರೂ ನಿಮ್ಮನ್ನು ಏನಾದರೂ ಮಾತಾಡಿದ್ರು, ಬೈದಿದ್ರು, ಹೊಡೆದಿದ್ರು, ಸ್ಟಾಪ್ ಮಾಡಿ ಇಂಟರ್ಫಿಯರ್ ಮಾಡಿದ್ರು ಒಂಥರ ಎಮೋಷನ್ಸ್ ನಿಮಗೆ ಬರುತ್ತೆ. ಇಲ್ಲಾಂದರೆ ಸಂತೋಷ, ತುಂಬ ಸಂತೋಷ ಯಾವಾಗ ಬರುತ್ತೋ ಆವಾಗ ಒಂದು ಎಮೋಷನ್ ಬರುತ್ತೆ. ಈ ಹೈಟನ್ಡ್ ಎಮೋಷನ್ಸ್ ಯಾವಾಗ ಬರುತ್ತೋ ಅದನ್ನು ಒಂದು ಮೆಮರಿಯಾಗಿ ಒಂದು ಬ್ರೈನ್ ಒಳಗೆ ನಿಮಗೆ ಕುತ್ಕೊಳ್ಳುತ್ತದೆ. ಇದು ನಾವು ಏನು ಮಾಡ್ತೀವಂದರೆ, ಯಾವುದು ತುಂಬ ನೋವು ಕೊಡುತ್ತದೋ ಆ ವಿಷಯನ ಜಾಸ್ತಿ ಸ್ಟೋರ್ ಮಾಡಿಕೊಂಡು, ಯಾವುದು ತುಂಬ ಪೇಯ್ನ್ ಕೊಡುತ್ತದೋ ಅದೇ ಮತ್ತೆ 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 ಎಲ್ಲರಿಗೂ ರಿಪೀಟ್ ಮಾಡ್ತಾ ನಮ್ಮ ಒಳಗೆ ಇರೋ ಆ ಮೆಮರೀಸ್ ನೋಡಿದ್ರೆ ತುಂಬ ನೋವು ಕೊಡೋದು, ಪೇಯ್ನ್ ಕೊಡೋದು, ನೆಗೆಟಿವೇ ಜಾಸ್ತಿ. ಇದನ್ನು ನಾವು ಕೌಂಟರ್ ಅಟ್ಯಾಕ್ ಮಾಡಬೇಕು. ಅಂದರೆ ಯಾವುದೇ ಒಂದು ನೆಗೆಟಿವ್ ಆಗಿದ್ರು, ಯಾವುದೇ ಒಂದು ಡಿಸ್ಕಂಫರ್ಟ್ ಇದ್ರೂ, ಯಾವುದೇ ಒಂದು ಪೇಯ್ನ್ ಕೊಟ್ಟಿದ್ರು ಅದನ್ನು ಇಗ್ನೋರ್ ಮಾಡಿ ಒಳ್ಳೆಯ ವಿಷಯಗಳು, ಒಳ್ಳೆಯ ಅನುಭವಗಳು, ಒಳ್ಳೆಯ thoughts, new experiences, heightened good ಎಮೋಷನ್ಸನ್ನು ನೀವು ರಿಪೀಟ್ ಮಾಡ್ತಾ ಬಂದಿದ್ದರೆ ಈ ಒಂದು ಸಂಖ್ಯೆ ಅನ್ನೋದು ಕಡಿಮೆ ಆಗ್ತಾ ಬರುತ್ತದೆ ನೆಗೆಟಿವ್. ಅವಾಗ ಲೈಫ್ ಚೆನ್ನಾಗಿರುತ್ತೆ.
ಎರಡನೇದು, ನೈಟು ಮಲ್ಕೊಳ್ಳೋಕೆ ಮುಂಚೆ ನಾವು ಇವತ್ತು ಏನೇನಾಗಿದೆ ನನ್ನ ಲೈಫಲ್ಲಿ, ಯಾರೋ ಒಳ್ಳೆಯ ಒಂದು ವಿಚಾರಗಳೇನಾದ್ರು ಬಂದಿದೆಯಾ, ಅನುಭವಗಳು ಬಂದಿದೆಯಾ, ಯಾವುದೋ ಒಳ್ಳೆ ಪಾಯಿಂಟ್ಸ್ ನಾವು ಕೇಳಿದೀವ, ಇವನ್ನು ನೀವು ನೋಟ್ ಮಾಡ್ತಾ ಬರಬೇಕು. ಅದು ಗುಡ್ ಮೆಮರೀಸ್ ಆಗುತ್ತದೆ, ಸ್ವೀಟ್ ಮೆಮರೀಸ್ ಆಗುತ್ತದೆ. ನಮ್ಮ ಲೈಫಲ್ಲಿರೋ ನೋವುಗಳು, ಬೇರೆ ಯಾರೋ ಏನೋ ಮಾತಾಡಿದ್ರು, ಮಾಡಿದ್ರು, ಮೋಸ ಮಾಡಿದ್ರು, ಇದೆಲ್ಲ ನಾವು ಬೇರೆಯೊಬ್ರಿಗೆ ಹೇಳ್ತಾ ಹೇಳ್ತಾ ಬಂದಿದ್ರೆ ಏನಾಗುತ್ತೆ ಅಂದರೆ ಆ ಮೆಮರೀಸು ಥಾಟ್ಸ್ ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಅದು ನಾವು ಮಾಡೋ ಪ್ರತಿಯೊಂದು ವಿಷಯ, ಥಾಟ್ ಆಗಲಿ, ಕೆಲಸ ಆಗಲಿ, ಎಮೋಷನ್ ಆಗಲಿ, ಇದೆಲ್ಲ ಇಂಟರ್ಫಿಯರ್ ಮಾಡ್ತಾ ಬರುತ್ತೆ. ಹಾಗಾಗಿ ಯಾವ ಸಂಖ್ಯೆ ಹೆಚ್ಚು ಮಾಡಬೇಕು ಈಗ ನಮಗೆ ಫಾರ್ಮುಲಾ ಗೊತ್ತಾಯಿತು, ಯಾವ ಸಂಖ್ಯೆ ಕಡಿಮೆ ಮಾಡಬೇಕು ಆ ಫಾರ್ಮುಲಾನು ಗೊತ್ತು. ಮತ್ತೆ ಒಂದು ಪ್ರಶ್ನೆ ಕೇಳ್ಬೋದು, ಮತ್ತೆ ಯಾರೋ ಬರ್ತಾರೆ ಏನೋ ಹೇಳ್ತಾರೋ, ಆ ಹೈಟೆಂಡ್ ಎಮೋಷನ್ಸ್ ಬರುತ್ತೆ, ಅದು ಮೆಮರಿ ಆಗುತ್ತೆ. ಅದು ಏನು ಮಾಡ್ಬೇಕು ಸರ್ ಅಂದರೆ, ಜ್ಞಾನ ಯಾವಾಗ ಇರುತ್ತದೋ ಅವಾಗ ಹೈಟೆಂಡ್ ಎಮೋಷನ್ಸ್ ಬರಲ್ಲ. ಪ್ರತಿ ದಿವಸ ಒಂದು ಯೂಟ್ಯೂಬ್ ಕಮೆಂಟ್ ಆಗಲಿ, ಒಂದು ಇನ್ಸ್ಟಾಗ್ರಾಮ್ ಕಮೆಂಟ್ ಆಗಲಿ, ವಾಟ್ಸಪ್ ಆಗಲಿ, ಯಾರೋ ಒಬ್ಬರು ನನ್ನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾರೋ, ಬೈತಾ ಇರ್ತಾರೋ, ಏನೇನೋ ಮಾತಾಡ್ತಾ ಇರ್ತಾರೆ. ಬಟ್ ನಾನು ಯಾವಾಗಲೂ ನನಗೆ ಅದು ಒಂದು ಹೈಟೆಂಡ್ ಎಮೋಷನ್ ಆಗಲ್ಲ. ಯಾಕೆಂದರೆ ನಾನು ಒಂದೇ ವಿಷಯದಿಂದ ಅವರನ್ನು ನೋಡ್ತೀನಿ, ಅವರ ಅಜ್ಞಾನದಿಂದ ಅವ್ರು ಮಾತಾಡ್ತಾರೆ, ಅವ್ರಿಗೆ ಗೊತ್ತಿಲ್ಲ ಅವ್ರು ಮಾತಾಡ್ತಾ ಇದ್ದಾರೆ, ಅದು ನಾನು ಪರ್ಸ್ನಲ್ ಆಗಿ ತಗೊಳ್ಳಲ್ಲ. ಗಾಂಧೀಜಿಯವರು ಹೇಳಿದ್ರು, nobody can disturb you without your permission. So ಅವರು ಈ ಥರ ಮಾತಾಡಿದ್ರು, ಇವರು ಆ ಥರ ಮಾತಾಡಿದ್ರು, ನನಗೆ ಕೋಪ ಬರ್ತಾ ಇದೆ ಅಂತ ನೀವು ಹೇಳಿದ್ರೆ, ನೀವು ಅದು ಪರ್ಮಿಷನ್ ಕೊಟ್ಟರು ನಿಮ್ಮ ಒಳಗೆ ಹೋಗೋಕೆ, ಹಂಗಾಗಿ ನೀವು ಸಫರ್ ಆಗ್ತಾ ಇದೆ. ನೀವು ಪರ್ಮಿಷನೇ ಕೊಟ್ಟಿಲ್ಲ ಅಂದರೆ ಅವ್ರು ಏನೇ ಮಾತಾಡ್ಕೊಳ್ಳಿ, ಅದು ಅವ್ರ ಒಪಿನಿಯನ್ಸ್, ಅದು ರಾಂಗ್ ಅಲ್ಲ ರೈಟ್ ಅಲ್ಲ, ಅದು ನೀವು ತಗೊಳ್ತೀರಾ ಇಲ್ವಾ ಇದೇ ಮ್ಯಾಟರ್. ನಾನು ಯಾವುದೂ ತಗೊಳ್ಳಲ್ಲ, ಯಾಕೆಂದರೆ ನನ್ನ ಬಗ್ಗೆ ನನಗೆ ಗೊತ್ತು. ಯಾರಾದ್ರೂ ಏನೋ ಮಾತಾಡಿದ್ರೆ ಹೇಳಿದ್ರೆ ಅದರೊಳಗೆ ಏನಾದರೂ ಒಂದು ಪಾಯಿಂಟ್ಸ್ ಇದೆಯಾ ನಾನು ತಗೊಂಡು ಇಂಪ್ರೂವ್ ಆಗೋಕೆ, ಅದು ಮಾತ್ರ ನಾನು ನೋಡ್ತೀನಿ. ಅವರು ಕರೆಕ್ಟ್ ರಾಂಗ್ ಅಂತ ಲೇಬಲ್ ಹಾಕ್ಬಾರ್ದು, ನೀವು ಕರೆಕ್ಟಾ ರಾಂಗ್ ಅಂತಲೂ ನೀವು ಲೇಬಲ್ ಹಾಕ್ಕೋಬಾರ್ದು. ಯಾಕೆಂದ್ರೆ ಇವೆಲ್ಲ ಜಡ್ಜ್ಮೆಂಟ್ಸ್ ಆಗುತ್ತದೆ, ಮತ್ತೆ ಮುಂದೆ ಲೈಫ್ಗೆ ಹೋಗೋಕೆ ತುಂಬ ಕಷ್ಟ ಆಗುತ್ತದೆ. 30 ವರ್ಷ, 40 ವರ್ಷ, 50 ವರ್ಷ, 60 ವರ್ಷ ಈ ಥರನೇ ಜೀವನ ಆಯಿತು ಅಂದ್ರೂ ಪರವಾಗಿಲ್ಲ, ಇವತ್ತಿಂದಾನು ನಾವು ಕರೆಕ್ಟ್ ಮಾಡೋಕೆ ಅದು ಒಂದು ನಮಗೆ ಅವಕಾಶ. Thank you very much my dear masters.